ಎಲ್ರಿಗೂ ನಮಸ್ಕಾರ ರೀ, ನಾನು ಶ್ರುತಿ. ನಾನಿವಾಗ ಮಾಡ್ತಾ ಇರೋದು ತುಂಬ ರುಚಿಕರವಾದ ಬೇಸನ್ ಉಂಡೆ ಅಂತಲೇ ಹೇಳ್ಬೋದು. ಇದು ಕಡಿಮೆ ಖರ್ಚಿನಲ್ಲೇ ಮಾಡ್ಬೋದು. ಆಮೇಲೆ ಇದು ಬಾಯಲ್ಲಿಟ್ಟರೆ ಕರಗುತ್ತೆ, ಆ ರೀತಿ ಟೇಸ್ಟ್ ಕೊಡುತ್ತೆ. ಇದನ್ನು ನಮಗೆ ಮಾಡಲಿಕ್ಕೆ ಕಡಲೆ ಹಿಟ್ಟು ಬೇಕಾಗುತ್ತೆ. ಕಡಲೆ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೆ. ಆಮೇಲೆ ಮತ್ತೆ ಅರ್ಧ ಕಪ್ಪು, ಅದೇ ಕಪ್ಪಿಂದ ಅರ್ಧ ಕಪ್ಪ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂಚೂರು ತುಪ್ಪ ಹಾಕಬೇಕು, ಜಾಸ್ತಿ ಇಲ್ಲ, ಒಂಚೂರು ಹಾಕಬೇಕು. ಆಮೇಲೆ ಅದಕ್ಕೆ ನಾವು ಫ್ರೈ ಮಾಡ್ಕೊತ ಇರಬೇಕಾಗುತ್ತೆ. ಯಾವ ರೀತಿ ಅಂತ ನೋಡಿ. ಆಮೇಲೆ ಇದಕ್ಕೆ ಲೋ ಫ್ಲೇಮಲ್ಲಿ ಇಡಬೇಕು ನಾವು. ಹೈ ಫ್ಲೇಮಲ್ಲಿಟ್ಟರೆ ಇದು ಹೊತ್ತೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕಾಗಿ ಇದು ಲೋ ಫ್ಲೇಮಲ್ಲಿ ಇಟ್ಟು ನಾವು ಈ ರೀತಿ ಕೈ ಬಿಡಲಾರ್ದನ ಮಾಡಬೇಕು. ಮಸ್ತ್ ಟೇಸ್ಟ್ ಕೊಡ್ತೈತಿ ನೋಡ್ರಿ, ಕಲರ್ ಹೆಂಗೆ ಚೇಂಜ್ ಆಕ್ಕೊಂತ ಬರ್ತೈತಿ. ಆಮೇಲೆ ತುಪ್ಪ ಇನ್ನೊಂದು ಅರ್ಧ ಸ್ಪೂನು ಹಾಕಬೇಕು, ಒಮ್ಮೆ ಅಂತೂ ಹಾಕಬಾರ್ದು. ನೋಡಿ, ನಾವು ಯಾವ ರೀತಿಯಾಗಿ ತೋರ್ಸತ್ತೀನಿ ಅದೇ ರೀತಿಯಾಗಿ ತುಪ್ಪನ ಹಾಕಬೇಕಾಕೈತಿ. ಎರಡರಿಂದ ಮೂರು ಸ್ಪೂನ್ ಅಷ್ಟೇ ಬೇಕಾಗುತ್ತೆ. ಹಾಗೆ ಇದು ಬಾಯಲ್ಲಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ನಾ ಇದನ್ನು ಯಾವಾಗಲೂ ಕೈ ಆಡಿಸ್ಕೊಂತನೇ ಇರಬೇಕಾಗುತ್ತೆ, ಕೈ ಬಿಡಬಾರ್ದು. ಕೈ ಬಿಟ್ಟರೆ ಹೊತ್ತೋ ಚಾನ್ಸ್ ಇರುತ್ತೆ. ಆಮೇಲೆ ನೋಡಿರಿ ಕಲರ್ ಹೆಂಗೆ ಚೇಂಜ್ ಆಗೈತಿ. ನಾನೇನಾಗಲಿ ಕಡಲೆ ಹಿಟ್ಟನ್ನ ಆ ಕಪ್ಪಿಂದ ತೊಗೊಂಡಿದ್ದೆ, ಅದೇ ಕಪ್ಪಿಂದ ಒಂದು ಕಪ್ ಸಕ್ಕರೆ ತೊಗೋಬೇಕಾಗುತ್ತೆ. ಒಂದೇ ಕಪ್ಪು ಸಾಕಾಗುತ್ತೆ. ಆಮೇಲೆ ನಾವು ನೋಡಿ ಹಾಕೋಬೇಕಾಗುತ್ತೆ. ಮತ್ತೆ ಬೇಕು ಅಂತ ಇಲ್ಲ, ಅಷ್ಟೇ ಒಂದು ಕಪ್ಪಲ್ಲೇ ಸಾಕಾಗುತ್ತೆ. ನೋಡಿ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ನಾವು ಏನು ಕಡಲೆ ಹಿಟ್ಟು ತೊಗೊಂಡಿದ್ವಲ್ಲ, ಕೈ ಆಡಿಸಿದ್ವಲ್ಲ, ಅದು ಆರಲಿಕ್ಕೆ ಬಿಡಬೇಕು, ಪೂರ ತಣ್ಣಗಾಗಬೇಕು. ಅದಾದ ನಂತರ ಒಂದು ಚಿಟಿಕೆ ಉಪ್ಪು, ಏಲಕ್ಕಿ ಹಾಕಿ ಕೈ ಆಡಿಸಿ, ಆಮೇಲೆ ನಾವು ಸಕ್ಕರೆ ಪೇಸ್ಟ್ ಮಾಡಿದ್ವಲ್ಲ ಅದನ್ನು ಕೂಡ ಈ ಹಿಟ್ಟಿಗೆ ಹಾಕಿ ಸಾಫ್ಟ್ ಆಗೋ ಥರ ಎಲ್ಲ ಮಿಕ್ಸ್ ಆಗೋ ಥರ ಕೈಯಿಂದ ಈ ಥರ ಮಾಡಬೇಕು. ನೋಡಿ, ಆಗಲೇ ಹೆಂಗಿತ್ತು, ಇವಾಗ ಯಾವ ಥರ ಆಗೈತಿ ಕಲರ್ ಅಂತ. ನಾವು ಭಾಳ ಕೆಂಪಾಗೋ ಥರನೂ ಇದನ್ನು ಹುರಿಬೇಕಾಕೈತಿ. ಆಮೇಲೆ ಅದು ಘಮ ಬರುತ್ತೆ, ಆವಾಗ ಅದ್ರದ್ದು ಸ್ಟ್ರಕ್ಚರ್ ಕರೆಕ್ಟ್ ಅಂತ ಹೇಳ್ಬೋದು. ನೋಡಿರಿ, ಕೈಯಿಂದ ಯಾವ ಥರ ನಾ ಕಟ್ಲಿಕತ್ತೀನಿ, ಎಲ್ಲನೂ ಮಿಕ್ಸ್ ಮಾಡಿ ಆ ಥರ ಉಂಡಿನ ಶೇಪಲ್ಲಿಟ್ಟು ಮಾಡ್ಕೋಬೋದು. ಆಮೇಲೆ ಇದಕ್ಕೆ ನಾವು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲೂ ನಾವು ಮಾಡಬೇಕಾಕೈತಿ. ಆಮೇಲೆ ಅದ್ರ ಮೇಲೆ ಡೆಕೋರೇಷನ್ಗಂತ ಬಾದಾಮು ದ್ರಾಕ್ಷಿನ ಇಡಬೇಕಾಕೈತಿ, ಗೋಡಂಬಿ ಹಾಕ್ಬೋದು. ನಿಮ್ಮ ಮನೇಲಿ ಯಾವ್ದು ಇರುತ್ತೆ ಆ ರೀತಿನ ಹಾಕಿದರೆ ಅಡ್ಡಿ ಇಲ್ಲ, ಆಯಿತಾ? ನೋಡಿ, ನಾ ಜಾಸ್ತಿ ತುಪ್ಪ ಯೂಸ್ ಮಾಡಿಲ್ಲ, ಆದರೂ ಮಸ್ತ್ ಟೇಸ್ಟ್ ಕೊಡ್ತೈತಿ. ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you.